ಮಾಡಿ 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 ಮಾ মে যেজে ল�াইজেত্য মে আাইজে আযেতুন আথির আজে তাযেজে তাকে মেজে আর্ছেজে চর্যেজের আজেজে আননননবা করিকে আজেজে আজ�

ಮನ ಚಂತನಾರು ಮಂಚನ ಹಾ మన చెదరించి <laughs> <laughs> అందుక తొమరు దబరతికి రావే సోదరుడిగా పొందనసింట ఏ చిటికొట్ల నాకు రక్త వైభవం గానవు మా చెంజికొట్ల నీకంతా వైభవం ఉంటే నా నీకు ఆనిపిస్తావు నేను చేయకండియా ధన దేవికొల్లోకు పోదా అదే

ಅವನು ಆ ಫಪ್ಪಾ ಭಾಗ ತೆದಿ ಕೊಡ್ತ ಭಾಗದ ಮುಂದಕ್ಕೆ ಓ ಬಾ ಗುಡಿ ಸರಿ ಹೋಗೋ ಹಾ ಅಯ್ಯ ಕೋಟಾ ಮೈದ ಬರನ್ನಯ್ಯ ಹಾ ಡೆಲಿವರಿ ಚೇರಣೆ ಇಂಜಿ ಮೋಹದ ತಿರುವೇತ ರಾಮಚಂದ್ರ ಕೋಟೆನು ಕುಲು ಬೀಜ ಕೊರುವ ಚಮಸನಾನಿಗೆ ಜಾಬ್ಲು ಜೇರಿನೈ ಅವನು ಜಾತು ಶದ್ರಕ್ಷಿ ಮೇ ಲ್ಲಿಕ್ ಬಾವರೆ ಬಾವರೆ ವಾಲಿ ದಕ್ಕರೆ ಗುರಂಟೆ ಮಾಡಬೇಕಾ ಅವನನ್ನ ರಾಮರಾಜ ಚವಾದಿಸ್ರ ಯಾತ್ರೆಕ ಹಾ ಇಡಾನ ಪಾಸಿನಾರ್

सौर सिंह राजो धर्म सिंह राजो फेर जप से ने और कर्ज मरणो भूदेव वरकन सूर्य चंद्र राजो सूर्य के बाग रहे कर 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 कर

ಈ ಆಸ್ಥಾನ ರಾಜ ನೀನು ಸಂತೋಷ ಮಹಾಂದ್ರಿ

Terima kasih telah menonton! ಬಜರಮ್ಮ ದಿನರಮ್ಮ ಮಾ ಆಹಾ ರಾ ಚಿನ್ನದಿ ಆಹಾ ಚಿನ್ನದಿ ನೀವಿ ಅಂತ ನಾನು ರಾ ಚಿನ್ನದಿ ಓಹೋ ಚಿನ್ನದಿ ಆಬಾಹಿ